ನೀವು ಕ್ರಿಶ್ಚಿಯನ್ಸ್ ಕನ್ವರ್ಟ್ ಇದಾರ ಅಂತ ಕಣಕ. ಕ್ರಿಶ್ಚಿಯನ್ಸ್ ಕನ್ವರ್ಟ್ ಆದ್ರೆ ಅಷ್ಟು ಯಾರು help ಮಾಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಮಕ್ಕಳಿಗೂ ಪರಾತ್ಪರನಾದ ದೇವರಿಂದ ಸಮಾಧಾನವು ಸಂತೋಷ ಉಂಟಾಗಲಿ. ಇದನ್ನು ವೀಕ್ಷಿಸ್ತಾ ಇರುವಂಥ ಆ, ಯಾವುದೇ ವ್ಯಕ್ತಿಗಳಾಗಿರಲಿ, ಸಮಾಜದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಹಾಳಾಗದಂತೆ ನೋಡಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಿ. ನಿಮ್ಮಿಂದ ಸಾಧ್ಯ ಆದಷ್ಟು ಸಮಾಜದಲ್ಲಿ ಪ್ರೀತಿಪೂರ್ವಕವಾಗಿ ನಡೆಯುವಂಥದ್ದನ್ನು ನಾವೆಲ್ಲರೂ ಕಲ್ತ್ಕೊಳ್ಬೇಕು. ಇಲ್ಲಿ ಜಾತಿ, ಧರ್ಮ, ಭಾಷೆ ಇದೆಲ್ಲವನ್ನು ಬಿಟ್ಟು ಮನುಷ್ಯತ್ವಕ್ಕೆ ಬೆಲೆ ಕೊಡಬೇಕು, ಮಾನವೀಯತೆಗೆ ಬೆಲೆ ಕೊಡಬೇಕು, ವಿಶ್ವಮಾನವರಾಗಿ ಮಾರ್ಪಡಬೇಕು. ಅಂದರೆ ಎಲ್ಲ ಮನುಷ್ಯರನ್ನ ಪ್ರೀತಿಸಬೇಕೆಂಬಂಥ ಒಂದು ಭಾವನೆಗೆ ಜನರು ಬರಬೇಕು. ಜಾತಿ, ಧರ್ಮ, ಬಣ್ಣ, ವ್ಯಕ್ತಿತ್ವ ಇವುಗಳ ಆಧಾರದ ಮೇಲೆ ನಾವು ಜನರನ್ನ ಪ್ರೀತಿಸೋದಾದರೆ ಅದು ಧರ್ಮವೂ ಅಲ್ಲ, ಅದು ಯಾವುದೇ ಆ, ಕಾರ್ಯವೂ ಅಲ್ಲ. ಪ್ರೀತಿಪೂರ್ವಕವಾಗಿ ಮಾನವೀಯತೆಯ ದೃಷ್ಟಿಯಿಂದ ಪ್ರತಿಯೊಬ್ಬರನ್ನ ಮಾನವತ್ವದಲ್ಲಿ ನೋಡುವಂಥದ್ದು ಬಹಳ ಪ್ರಾಮುಖ್ಯ. ಒಂದು ಅಮಾನವೀಯವಾದಂಥ ಒಂದು ಘಟನೆ ಆ, ನಡೆದಿರುವ ನಡೆದಿರುವಂಥದ್ರ ಕುರಿತು ನಿಮ್ಮೊಂದಿಗೆ ನಾನು ಮಾತನಾಡ್ತೇನೆ. ಚಾಮರಾಜನಗರದಲ್ಲಿ ಆ ಒಂದು ಅಮಾನವೀಯವಾದಂಥ ಒಂದು ಘಟನೆ ನಡೆದಿದೆ. ಆ ಸ್- ಮೂವತ್ತನೇ ತಾರೀಕು ಆ, ಅಕ್ಟೋಬರ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಘಟನೆ ನಡೆಯುತ್ತೆ. ಆ ಘಟನೆಯಲ್ಲಿ ಕಮಲ ಅನ್ನುವಂಥ ಒಬ್ಬ ಮಹಿಳೆ, ಆಕೆಗೆ ತೊಂದರೆ ಆಗುತ್ತೆ. ಆಕೆ ಆ, ವಂಶ ಪಾರಂಪರ್ಯದಿಂದ, ಅಂದರೆ ತನ್ನ ಗಂಡನ ಮನೆಯವರು ಹಂದಿ ಸಾಕಾಣಿಕೆಯಲ್ಲಿ ಅವರು ತೊಡಗಿಕೊಂಡಿರ್ತಾರೆ. ಅವರ ಅದು ಅವರ ಜೀವಿತದ ಕಸುಬು, ಅವರ ಒಂದು ಬದುಕು ಕಟ್ಟಿಕೊಳ್ಳುವುದಕ್ಕೆ, ಅವರ ಜೀವಿತ ಮಾಡಲಿಕ್ಕೆ, ಅವರ ಜೀವಿತ ನಡೆಸ್ಕೊಂಡು ಹೋಗೋದಕ್ಕೆ, ಅವರ ಆ, ಒಂದು ಆ, ಬಡತನದ ಜೀವಿತದಲ್ಲಿ ಜೀವನ ನಡೆಸ್ ಜೀವನೋಪಾಯಕ್ಕಾಗಿ ಆರಿಸಿಕೊಂಡಿರುವಂಥ ಒಂದು ಕಸುಬು. ಈ ಕಸುಬಿನಲ್ಲಿ ಆ, ಅವರು ಹಂದಿ ಸಾಕಾಣಿಕೆಯನ್ನು ಮಾಡ್ತಾ ಇರ್ತಾರೆ. ಅದು ಅವರ ಗಂಡನ ಕಡೆಯಿಂದ ಬಂದಿರುವಂಥ ಒಂದು ವಂಶ ಪಾರಂಪರ್ಯದ ಕಾರ್ಯ. ಸೊ ಇಂಥ ಸಂದರ್ಭದಲ್ಲಿ ಆ, ಆ ಅಲ್ಲಿನ ಕೆಲವರು ಆ, ಬಹಳ ಸಮಸ್ಯೆಯನ್ನು ಉಂಟು ಮಾಡಿರ್ತಾರೆ, ಬಹಳ ತೊಂದರೆಯನ್ನು ಕೊಟ್ಟು ಆ ಹಂದಿ ಸಾಕ್ತಾ ಇರೋದನ್ನು ತೆಗೆದುಕೊಂಡು ಆಚೆ ಬಂದು ಆ ಅವರು ಕಟ್ಟಿಕೊಂಡಿದ್ದಂಥ ಒಂದು ಶೆಡ್ಡನ್ನು ಒಡೆದಾಕಿ ಬಹಳ ಅಮಾನವೀಯವಾದಂಥ ರೀತಿಯಲ್ಲಿ ನಡ್ಕೊಂಡಿರುವಂಥದ್ದು ನನ್ನ ಗಮನಕ್ಕೆ ಬಂತು. ಸೊ ಅದಕ್ಕೆ ಬಗ್ಗೆ ಆ ಧ್ವನಿ ಎತ್ತಬೇಕೆಂಬುದಾಗಿ ಯೋಚನೆ ಮಾಡಿ ಧ್ವನಿ ಎತ್ತುತ್ತಾ ಇದ್ದೇನೆ. ನನಗೆ ಒಂದು ಎರಡು ವಿಡಿಯೋಗಳನ್ನು ನನಗೆ ಕಳಿಸ್ಕೊಡ್ತಾರೆ. ಆ ಸಹೋದರಿ ಆ, ಕಮಲ ಅನ್ನುವಂಥವರು, ಅವರ ಯಜಮಾನರು ನಂಜುಂಡ ನಂಜುಂಡ ಅಂತೇಳಿ. ಇವರು ಬಹಳ ಆ, ಮ- ಜಾಲಹಳ್ಳಿ ಆ, ಉಂಡೆ ಅಂತೇಳಿ, ಜಾಲಹಳ್ಳಿ ಆ, ಉಂಡಿ ಅನ್ನುವಂಥ ಒಂದು ಕಾರ್ಯದಲ್ಲಿ ಇಪ್ಪತ್ನಾಲ್ಕನೇ ವಾರ್ಡ್ನಲ್ಲಿ ಅವರು ವಾಸ ಮಾಡ್ತಾ ಇರ್ತಾರೆ. ಇವರು ಪೂರ್ಣ ವಿವರವನ್ನು ನಾನು ಕಳಿಸಿದಾಗ ನನಗೆ ಭಾಳ ದುಃಖ ಆಯಿತು, ನೋವಾಯಿತು. ಏನಂತಂದರೆ, ಈ ಒಬ್ಬ ಇಬ್ಬರು ವಿಡಿಯೋ ಒಂದು ಆಡಿಯೋಗಳನ್ನು ನಾನು ಕೇಳಿಸ್ಕೊಳ್ತೇನೆ. ಒಬ್ಬ ಹೇಳ್ತಾನೆ, ನೀವು ನಮ್ಮ ಸಮುದಾಯದವರು ಆದುದರಿಂದ ನೀವು ಚರ್ಚಿಗೆ ಹೋಗ್ತಾ ಇದ್ದೀರಿ, ಆ, ನೀವು ಮನೆ ಒಳಗಡೆ ಫೋಟೋ ಇಟ್ಟು ಪೂಜೆ ಎಲ್ಲ ಮಾಡಿ ಅದೊಂದು ಫೋಟೋ ಹಿಡಿದು ಕಳಿಸಿ, ಅವಾಗ ನಾವು ಸಹಾಯ ಮಾಡ್ತೀವಿ ಅಂತ. ಇನ್ನೊಬ್ಬ ಯಾರೋ ಹೇಳ್ತಾನೆ, ನೀವು Christian ಕನ್ವರ್ಟ್ ಆಗಿಬಿಟ್ರೆ ಯಾವ ಸಹಾಯನೂ ಸಿಗೋದಿಲ್ಲ ಅಂತ. ನೋಡ್ರಿ, ಇದು ಆಡಿಯೋ ಕಳಿಸಿರುವಂಥವ್ರಿಗೆ ನಿಮಗೆ ಒಂದು ಮಾತು ಹೇಳ್ತೀನಿ. ಈ ದೇಶದ ಸಂವಿಧಾನ ದೊಡ್ಡದು, ಈ ದೇಶದ ಸಂವಿಧಾನ ಬಹಳ ದೊಡ್ಡದು. ಸುಪ್ರೀಂ ಈ ದೇಶದಲ್ಲಿ ಸಂವಿಧಾನನೇ, ಸಂವಿಧಾನದ ಆಶಯಗಳೇ. ಸಂವಿಧಾನದಲ್ಲಿ ಬರೆದಿರುವಂಥ ಪ್ರತಿಯೊಂದು ಮಾತು ನೆರವೇರೇ ನೆರವೇರ್ತದೆ, ಅದೇ ನೆರವೇರೋದು, ಅದೇ ಸ್ಟ್ಯಾಂಡ್ ಆಗೋದು. ಹಾಗಾಗಿ ನೀವು ಯಾರು ಸಹಾಯ ಮಾಡದೆ ಹೋದರೂ ಕೂಡ ನಮ್ಮ International Human Rights Anti Corruption Social Justice Commission ಇದು ಅವರ ಪರವಾಗಿ ನಿಲ್ಲುತ್ತೆ. ಅವರು ನ್ಯಾಯವಂತರಾಗಿದ್ದರೆ, ಅವರಲ್ಲಿ ಅವರಿಗೆ ಅನ್ಯಾಯವೇ ಆಗಿದ್ದರೆ, ಅವರಿಗೆ ತೊಂದರೆಯೇ ಆಗಿದ್ದರೆ ನಾವು ಅವ್ರ ಪರವಾಗಿ ಸ್ಟ್ಯಾಂಡ್ ಆಗ್ತೇವೆ. ನೀವು ಯಾರು ಸಹಾಯ ಮಾಡದೆ ಹೋದ್ರ ಪರವಾಗಿಲ್ಲ. ನೀವು ಜಾತಿ ಜಾತಿಗಳ ಮಧ್ಯದಲ್ಲಿ ಹೊಡೆದಾಡುವಂಥವ್ರು, ಧರ್ಮ ಧರ್ಮಗಳ ಮಧ್ಯದಲ್ಲಿ ಹೊಡೆದಾಡುವಂಥವ್ರು. ಆದರೆ ನಾವು ಜಾತಿ ಧರ್ಮಗಳನ್ನ ಮೀರಿ ಕೆಲಸ ಮಾಡುವಂಥವ್ರು. ಯಾವುದೇ ಧರ್ಮ, ಜಾತಿ, ಬಣ್ಣ, ಭೇದ ಎಲ್ಲವುಗಳನ್ನ ಬಿಟ್ಟು ಮಾನವತ್ವವನ್ನು ಧರಿಸ್ಕೊಂಡಿರುವಂಥವ್ರು, ಮನುಷ್ಯತ್ವವನ್ನು ಧರಿಸ್ಕೊಂಡಿರುವಂಥವ್ರು. ಮನುಷ್ಯತ್ವ ಇಲ್ಲದೆ ಇರುವಂಥ ಧರ್ಮಗಳು, ಜಾತಿಗಳು ಎಲ್ಲವೂ ಕೂಡ ಯಾವ ಪ್ರಯೋಜನಕ್ಕೂ ಬರೋದಿಲ್ಲ. ಮನುಷ್ಯತ್ವ ಬಹಳ ಪ್ರಾಮುಖ್ಯ, ಮಾನವೀಯತೆ ಬಹಳ ಪ್ರಾಮುಖ್ಯ. ಸಂವಿಧಾನದ ಆಶಯದ ಅಡಿನಲ್ಲಿ ಬದುಕುತ್ತಾ ಸಂವಿಧಾನವೆಂಬಂಥ ಆ ಉತ್ತಮವಾದಂಥ ಒಂದು ಕಾರ್ಯವನ್ನು ಅಳವಡಿಸ್ಕೊಂಡು ಬದುಕೋದು ಬಹಳ ಪ್ರಾಮುಖ್ಯ. ಆ ಸ್ತ್ರೀ, ನಾವು ಕೆಲವು ವಿಡಿಯೋಗಳನ್ನ ನೋಡಿದೆ, ಆ ವಿಡಿಯೋಗಳು ಕೂಡ ಆಡಿಯೋ ಕೂಡ ನಾನು ನಿಮ್ಮಲ್ಲಿ ಹಾಕ್ತೇನೆ. ಆ ಸ್ತ್ರೀ ಗೋಳಾಟ ಅಳ್ತಾ ಇದ್ದಾಳೆ. ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಏನು ಮಾಡ್ತಾ ಇದೆ? ಸಿ, ಒಬ್ಬರಿಗೆ ನ್ಯಾಯ ಕೊಡೋಕ್ಕಾಗದೆ ಹೋದ್ರೆ ಅದಕ್ಕೆ ಒಂದು ಸಿಸ್ಟಮ್ ಇದೆ. ಒಬ್ಬ ಜೀವನೋಪಾಯಕ್ಕಾಗಿ ಅವನು ಏನೋ ಜೀವನ ಮಾಡ್ತಿರ್ತಾನೆ, ಅದಕ್ಕೆ ಏನಾದರೂ ತೊಂದರೆಗಳಿದ್ರೆ ಅದಕ್ಕೆ ಥ್ರೂ ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ಅದಕ್ಕೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ನೋಟಿಸ್ಗಳನ್ನ ಕೊಟ್ಟು ಆಕೆ ಆ, ಕೇಳ್ಕೊಳ್ತಾ ಇದ್ರು ಕೂಡ ಇಲ್ಲ ಅಂತಂದ್ರೆ ಯಾವ ಕಾನೂನಿನ ಅಡಿನಲ್ಲಿ ಮಾನವೀಯತೆ ಇಲ್ಲದೆ ಇರುವಂಥ ಕಾನೂನು ಏನಕ್ಕೆ ಬೇಕು? ಕಾನೂನು ಇರುವಂಥದ್ದು ಅಮಾನವೀಯವಾಗಿ ನಡೆಯುವಂಥ, ಕಾನೂನು ಬಾಹಿರವಾಗಿ ನಡೆಯುವಂಥ, ಕಾನೂನನ್ನು ಕೈಗೆತ್ತಿಕೊಂಡು ಕಾನೂನನ್ನು ದುರ್ಬಳಕೆ ಮಾಡಿಕೊಳ್ಳುವಂಥವ್ರಿಗೆ ವಿರುದ್ಧವಾಗಿ ಕಾನೂನು ಇರೋದು. ದೀನರು, ದಲಿತರು, ಕಷ್ಟಕ್ಕೊಳಗಾದವರು, ಮಧ್ಯವರ್ಗದವರು, ಬಡತನದಲ್ಲಿರುವಂಥವರು ಇನ್ನೋಸೆನ್ಸ್ಗಳಾಗಿದ್ದರೆ ಅವರಿಗೆ ಕಾನೂನು ನೆರವಾಗಬೇಕು.
ಡಿಪಾರ್ಟ್ಮೆಂಟ್ಗಳು ಯಾವುದೇ ವಿಧಾನವಾದಂಥ ಡಿಪಾರ್ಟ್ಮೆಂಟ್ಗಳಂತ ಜನರಿಗೆ ಬರಬೇಕು. ಇದು ನನ್ನ ದೇಶವಾಗಿ ಮಾರ್ಪಡಬೇಕು. ಹಾಗಾಗಿ ಆ ಕಮಲ ಅನ್ನುವಂಥವರ ಆ ಚಾಮರಾಜನಗರ ಜಿಲ್ಲೆಯ ಮ ಜಾಲಹಳ್ಳಿ ಉಂಡಿ ಅನ್ನುವಂಥ ಒಂದು ಇಪ್ಪತ್ನಾಲ್ಕನೇ ವಾರ್ಡ್ನಲ್ಲಿರುವಂಥ ಸಹೋದರಿಗೆ ನ್ಯಾಯ ಸಿಗಬೇಕು. ನೋಡಿ, ನಾವು International Human Rights Anti Corruption Social Justice Commission, ನಾವು ಜನರ ಪರವಾಗಿ ನಿಂತ್ಕೊಳ್ತೇವೆ. ಯಾವುದೇ ಅಪೇಕ್ಷೆ ಇಲ್ಲದೆ, ಯಾವುದೇ ವ್ಯಕ್ತಿಗಳ ಅಪೇಕ್ಷೆ ಇಲ್ಲದೆ ಅವ್ರ ಪರವಾಗಿ ನಾವು ನಿಂತ್ಕೊಳ್ತೇವೆ. ಸೊ ನಾನು ಆಕೆ ಜೊತೆ ಮಾತನಾಡಿದ್ದೇನೆ, ಕಮಲ ಅನ್ನುವಂಥವ್ರ ಜೊತೆಗೆ. ಅವ್ರ ಜೊತೆ ಮಾತನಾಡಿ ಅವ್ರಿಗೆ ಹೇಳಿದ್ದೇನೆ, ನಮ್ಮ ಸ್ಪಾಟ್ಗೆ ನಾವು ಬರ್ತೇವೆ. ಸ್ಪಾಟ್ನಲ್ಲಿ ಸಂಬಂಧಪಟ್ಟಂಥ ಡಿ ಸಿಗಿರ್ಬೋದು, ತಹಶೀಲ್ದಾರ್ಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ಗಿರ್ಬೋದು, ನಾವು ಮಾತನಾಡ್ತೇವೆ ಅಂತ ಹೇಳಿದ್ದೇವೆ. ಇಡೀ ಕ್ರೈಸ್ತ ಸಮುದಾಯ ಒಂದು ಯೋಚನೆ ಮಾಡಬೇಕು. ಸುಮ್ಮನೆ ಯಾರ್ಯಾರಿಗೋ ಸಹಾಯ ಮಾಡ್ತೀರಿ, ಫೋಟೋಸ್ಗಳಿಗೆ ಯಾರೋ ಫೋಟೋ ತೋರಿಸಿದ್ರೆ ಎಲ್ಲೋ ಫೋಟೋ ಹೊಡೆದು ತೋರಿಸುವಂಥವ್ರಿಗೆ ಏನೋ ಆಗ್ಬಿಟ್ಟಿದೆ ಅಂತ ಹೆಲ್ಪ್ ಮಾಡ್ತೀರಿ. ಸಿ ನೋಡಿ, ಹುಡುಕಿ ಯಾರು ಇನ್ನೋಸೆನ್ಸ್ ಆಗಿದ್ದಾರೆ, ಯಾರು ಪಾರದರ್ಶಕವಾಗಿದ್ದಾರೆ ಅಂಥವ್ರಿಗೆ ನಿಮ್ಮ ಸಹಾಯಗಳನ್ನ ಕಳಿಸಿ, ಅಂಥವ್ರಿಗೆ ಹೆಲ್ಪ್ ಮಾಡಿ, ಅಂಥ ಜನರಿಗೆ ಹೆಲ್ಪ್ ಮಾಡಿ. ಬನ್ನಿ, ನಾವು ನಿಮಗೆ ತೋರಿಸ್ಕೊಡ್ತೇವೆ. ಇದಾರೆ ಜನ ಕಷ್ಟದಲ್ಲಿರುವಂಥವ್ರು, ದುಃಖದಲ್ಲಿರುವಂಥವ್ರು, ನ್ಯಾಯ ಸಿಗದೆ ಅನ್ಯಾಯಕ್ಕೊಳಗಾಗಿರುವಂಥ ಜನಾಂಗಗಳಿದೆ. ಬನ್ನಿ, ನಾವೆಲ್ಲರೂ ಕೈ ಜೋಡಿಸಿ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ಆದುದರಿಂದ ಆ ಸಹೋದರಿ ಜೊತೆಗೆ ನಾವು ಮಾತನಾಡಿದ್ದೇನೆ, ಆಕೆನ ಸಂತೈಸಿದ್ದೇವೆ. ಸೊ ಆದಷ್ಟು ಬೇಗನೆ ನನ್ನ ಪ್ರಯಾಣವನ್ನು ಅಲ್ಲಿ ನಾನು ಬೆಳೆಸ್ತೇನೆ. ಅಲ್ಲಿ ಹೋಗಿ ಅಲ್ಲಿ ಯಾರು ಅದನ್ನು ಒಡೆದಿದ್ದಾರೆ, ಏನು ಎತ್ತ, ಕಂಪ್ಲೀಟ್ ಡೀಟೇಲ್ಸನ್ನು ಡಿಪಾರ್ಟ್ಮೆಂಟಿಂದ ಅದಕ್ಕೆ ಸಂಬಂಧಪಟ್ಟಂಥ ಡಿಪಾರ್ಟ್ಮೆಂಟ್ಗಳಿಗೆ ನಾವು ಇನ್ಫಾರ್ಮೇಷನ್ಸನ್ನು ಮಾಡ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ನೀವು, ನಮ್ಮ ಅನೇಕ ಕ್ರೈಸ್ತರಿದ್ದೀರಿ, ಸೊ ನೀವು ನಿಂತ್ಕೊಳ್ಬೇಕಾದ ಜಾಗದಲ್ಲಿ ನಿಂತ್ಕೊಳ್ಳಿ, ನಿಲ್ಲಬೇಕಾದವ್ರ ಜೊತೆ ನಿಂತ್ಕೊಳ್ಳಿ, ಸಹಾಯ ಯಾರಿಗೆ ಮಾಡಬೇಕಂತ ಯೋಚನೆ ಮಾಡಿ ಸಹಾಯ ಮಾಡಿ. ನಿಮ್ಮ ಫೈನಾನ್ಷಿಯಲ್ ಸಪೋರ್ಟ್ ಮಾಡ್ತೀರಲ್ಲ, ಯಾರಿಗೆ ಸಪೋರ್ಟ್ ಮಾಡಬೇಕಂತ ತಿಳಿದು ಸಪೋರ್ಟ್ ಮಾಡಿ. ಆಗ ನಾವು ಸಮಾಜವನ್ನು ಉತ್ತಮವಾಗಿ ಕಟ್ಟಬಹುದು. ಯೇಸುಸ್ವಾಮಿ ನಂಬೋದು ಅಪರಾಧ ಅಲ್ಲ, ಯೇಸು ಕ್ರಿಸ್ತನ ಆರಾಧಿಸೋದು ಅಪರಾಧ ಅಲ್ಲ, ಯೇಸುಸ್ವಾಮಿ ಚರ್ಚ್ಗೆ ಹೋಗೋದು ಅಪರಾಧ ಅಲ್ಲ, ಕಾನೂನು ಬಾಹಿರ ಅಲ್ಲ ಅದು, ಕಾನೂನು ಬಾಹಿರ ಅಲ್ಲವೇ ಅಲ್ಲ ಅದು. ಯಾವನಾದರೂ ಯೇಸುಸ್ವಾಮಿ ನಂಬೋದು ಕಾನೂನು ಬಾಹಿರ ಅಂತಂದ್ರೆ ನಮಗೆ ಇನ್ಫಾರ್ಮೇಶನ್ಸ್ ಮಾಡಿ ಅವನನ್ನು ಕಾನೂನಿಗೆ ಒಪ್ಪಿಸ್ಕೊಡ್ತೇವೆ. ಯಾವುದೇ ಯಾವುದೇ ವ್ಯಕ್ತಿ ಆಗಿರಲಿ, ಅದು ಎಂಥವನೇ ಆಗಿರಲಿ, ಎಂಥ ದೊಡ್ಡ ಪದವಿಯಲ್ಲೇ ಇರಲಿ, ಅವನ ಎಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ, ಯೇಸು ಸ್ವಾಮಿಯನ್ನ ಆ ವಿಡಿಯೋ ಆಡಿಯೋದಲ್ಲಿ ಕೇಳಿಸ್ಕೊಂಡೆ ನಾನು, ನೀವು ಯೇಸು ಸ್ವಾಮಿ ನಂಬಿರೋದ್ರಿಂದ ಚರ್ಚಿಗೆ ಹೋಗೋದ್ರಿಂದ ನಿಮ್ಗೆ ಸಪೋರ್ಟ್ ಸಿಗೋದಿಲ್ಲ. ಯಾರು ಹೇಳಿದ್ರು? ಯಾಕೆ ಸಪೋರ್ಟ್ ಸಿಗೋದಿಲ್ಲ? ಯಾಕೆ ಸಪೋರ್ಟ್ ಸಿಗ ಧೈರ್ಯವಾಗಿ ಚರ್ಚ್ಗಳು, ನೀನು ಚರ್ಚ್ಗೆ ಹೋಗ್ಬೇಕು ಅನ್ಸುತ್ತಾ? ನೀನು ಯೇಸು ಸ್ವಾಮಿ ನಂಬಬೇಕು ಅನ್ಸುತ್ತಾ? ಧೈರ್ಯವಾಗಿ ಯೇಸು ಸ್ವಾಮಿ ನಂಬಿ, ಧೈರ್ಯವಾಗಿ ಚರ್ಚ್ಗಳಿಗೆ ಹೋಗಿ, ಯಾವನಿಗೆ ಹೆದರಬೇಡಿ. ಕಾನೂನು ಯಾರ ಅಪ್ಪಂದೂ ಅಲ್ಲ. ಕಾನೂನನ್ನ ಬಹಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳೋಣ, ಸಂವಿಧಾನವನ್ನು ಅರ್ಥ ಮಾಡಿಕೊಳ್ಳೋಣ, ಅದ್ಭುತವಾದ ಜೀವಿತವನ್ನು ಜೀವಿಸೋಣ. ಕಾನೂನು ಬಾಹಿರವಾಗಿ ಯಾವನಾದ್ರೂ ಕಾನೂನು ಕೈಗೆತ್ಕೊಳ್ತಾನ, ಕಾನೂನು ಒಪ್ಪಿಸೋಣ. ಹೇಳಿ ನಮ್ಗೆ, ಹೇಳಿ ನಾವು, ನೀವು ನಿಮ್ಮ ಕೈನಲ್ಲಿ ಸಾಮರ್ಥ್ಯ ಇಲ್ಲದೆ ಹೋದರೆ ಹೇಳಿ ನಮಗೆ, ನಾವು ಕಾನೂನಿಗೆ ಒಪ್ಪಿಸ್ಕೊಡ್ತೇವೆ.
ಕಾನೂನಿನಲ್ಲಿ ಬುದ್ಧಿ ಕಲಿಸ್ತೇವೆ. ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ, ಅವರು ನಮಗೆ ತೋರಿಸಿಕೊಟ್ಟಂಥ ಪೆನ್, ಇದರಲ್ಲಿ ನಾವು ಬುದ್ಧಿಯನ್ನು ಕಲಿಸ್ಬೋದು. ಆದುದರಿಂದ ಮತ್ತೆ ಕಮಲ ಅನ್ನುವಂಥವ್ರಿಗೆ, ಆ ಸಹೋದರಿಗೆ ನಾನು ಒಂದು ಸಂದೇಶ ಕೊಡ್ತೇನೆ. ಏನಂದರೆ, ಭಯಪಡಬೇಡಿ. ನಿಮಗೆ ನಿಮ್ಗೆ ಇಷ್ಟವಾದ ದೈವವನ್ನು, ನಿಮ್ಗೆ ಇಷ್ಟವಾದ ನಂಬಿಕೆಯನ್ನು, ನಿಮ್ಗೆ ಇಷ್ಟವಾದ ಆರಾಧ್ಯ ದೈವವನ್ನು ಆರಾಧಿಸುವುದಕ್ಕೆ ಸ್ವಾತಂತ್ರ್ಯ, ಆರಾಧಿಸುವುದಕ್ಕೆ, ಆ, ಸ್ತುತಿಸುವುದಕ್ಕೆ ನಿಮಗೆ ಸ್ವಾತಂತ್ರ್ಯ ಇದೆ. ನಿಮಗೆ ಆ, ಅದರ ಹಕ್ಕಿದೆ ಸಂವಿಧಾನದಲ್ಲಿ. ಆ ಹಕ್ಕನ್ನು ಪರಿ ಪ್ರತಿಪಾದಿಸ್ತಾ, ಆ ಹಕ್ಕಿನ ಅಡಿನಲ್ಲಿ, ಆ ನಂಬಿಕೆಯ ಸ್ವಾತಂತ್ರ್ಯದ ಅಡಿಯಲ್ಲಿ ನಿಮ್ಮ ದೈವವನ್ನು, ನಿಮಗೆ ನಂಬಿಕೆ ಯಾವುದ್ರ ಮೇಲೆ ಇದೆಯೋ ನಿಮ್ಮ ಆರಾಧನಾ ದೈವವನ್ನು ಆರಾಧಿಸಬಹುದು. ಯಾರೋ ಹೇಳಿದ್ರು, ಯಾರೋ ಹಿಂಗೆ ಮಾಡಿ ಸಹಾಯ ಸಿಗುತ್ತೆ, ಇಲ್ಲ. ಸಂವಿಧಾನನೇ ನಿಮಗೆ ದೊಡ್ಡ ಸಹಾಯ, ಕಾನೂನೇ ನಿಮಗೆ ದೊಡ್ಡ ರಕ್ಷಣೆ. ಆದುದರಿಂದ ಎಲ್ಲದಕ್ಕಿಂತ ಹೆಚ್ಚಾಗಿ ಪರಾತ್ಪರನಾದ ದೇವರೇ ನಿಮಗೆ ಆಶ್ರಯ ದುರ್ಗ. ಸೊ ನಾವು ನಿಮಗಾಗಿ ಆ, ಕಾನೂನಿನ ಎಲ್ಲ ಸಲಹೆಗಳನ್ನ ಕೊಡ್ತೇವೆ. ಧೈರ್ಯವಾಗಿರಿ, ಮುಂದೆ ಹೋಗಿ. ಮತ್ತು ಕಾನೂನನ್ನು ಕೈಗೆತ್ತಿಕೊಳ್ಳುವಂಥವರೇ, ನಿಮಗೊಂದು ಎಚ್ಚರಿಕೆ. ಕಾನೂನು ಇಪ್ ಸ್ವಾ ನೈನ್ಟೀನ್ ಫಾರ್ಟಿ ಸೆವೆನ್ನೋ ಇಪ್ ಐವತ್ತು ವರ್ಷಗಳಿಂದನೋ ಅಲ್ಲ, ಈಗ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಇದ್ದೇವೆ. ಟೆಕ್ನಾಲಜಿ ಮುಂದುವರೆದಿದೆ, ಅಡ್ವಾನ್ಸ್ಡ್ ಆಗಿದೆ. ಫಿಂಗರ್ ಪ್ರಿಂಟ್ನಲ್ಲಿ, ಒಂದೇ ಒಂದು ಫಿಂಗರಲ್ಲಿ ಮನುಷ್ಯನಿಗೆ ಬುದ್ಧಿ ಕಲಿಸುವಂಥ ಎಲ್ಲ ಟೆಕ್ನಾಲಜಿಗಳು ನಮ್ಮ ಮುಂದೆ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಕೂಡ ಬಹಳಷ್ಟು ಆ, ತ- ತಂತ್ರಗಾರಿಕೆಯನ್ನು ಮಾತ್ರವಲ್ಲದೆ ಟೆಕ್ನಾಲಜಿಯನ್ನು ತೆಗೆದುಕೊಂಡು ಬಂದಿದೆ, ಜನರಿಗೆ, ಜನಸಾಮಾನ್ಯರಿಗೆ ಬೇಗ ನ್ಯಾಯ ಸಿಗ್ಬೇಕಂತೇಳಿ. ಎಚ್ಚರಿಕೆಯಿಂದಿರಿ. ನೈನ್ಟೀನ್ ಫಾರ್ಟಿ ಸೆವೆನ್ನು ನೈನ್ಟೀನ್ ಫಿಫ್ಟಿಯಲ್ಲಿ ಇಲ್ಲ. We are in two thousand twenty five. ಬಹಳಷ್ಟು ಮುಂದುವರೆದಿದೆ. ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಬಹಳಷ್ಟು ಕ್ರಾಂತಿಯನ್ನು ತಂದಿದೆ, ಬದಲಾವಣೆಗಳನ್ನು ತಂದಿದೆ. ಇದೆಲ್ಲದರಲ್ಲಿ ಸಿಕ್ಕಾಕೊಂಡ್ರಿ ಅಂತಂದರೆ it is very dangerous. So we will teach you the lesson through the law of this country and Constitution of India. ಕಾನೂನಿನ ಮೂಲಕ ಪಾಠವನ್ನು ಕಲಿಸ್ತೇವೆ. ನಮ್ಮ International Human Rights Anti Corruption Social Justice Commission, it will stands for oppressed, it will stand for persecuted, it will stand for poor and needy. ನಾವು ಜನರ ಪರವಾಗಿ ನಿಂತ್ಕೊಳ್ತೇವೆ. ಸೊ ಎಚ್ಚರಿಕೆಯಿಂದಿರಿ, ಕಾನೂನನ್ನು ಕೈಗೆತ್ತಿಕೊಳ್ಬೇಡಿ, ಕಾನೂನಿನ ಅಡಿನಲ್ಲಿ ಎಲ್ಲರೂ ಜೀವಿಸ್ರಿ. God bless you.